ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಮೆಹಂದಿ ಹಾಕ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದ್ಕೊಂಡ್ರೆ, ನಮ್ಮ ತಾತವ್ರ ಜಾತ್ರೆಗೆ ಹೋಗ್ತಾ ಇದ್ದೀನಿ. ಜಾತ್ರೆ ಅಲ್ಲ, ಹಬ್ಬಕ್ಕೆ ಹೋಗ್ತಾ ಇದ್ದೀನಿ. ಇದು ಕರಗುಚ್ಚಮ್ಮನ ಕರಡಿ ಗುಚ್ಚಮ್ಮನ ಒಂದು ಹೊಸ ಟೆಂಪಲ್. ಇಲ್ಲಿಂದ ನಮ್ಮ ತಾತವ್ರ ಊರಿಗೆ ನಾನೀಗ ಹೋಗ್ತಾ ಇದ್ದೀನಿ. ಇದು ಯಾವ ರೋಡ್ ಅಂತ ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ವ್ಯೂಸ್ ಅಂತೂ ಬರ್ತಿಲ್ಲ, ಅಟ್ಲೀಸ್ಟ್ ನೋಡಿದ್ರೆ ಕಮೆಂಟ್ ಮಾಡಿ ಗೊತ್ತಾದರೆ. ಈಗ ಫೈನಲಿ ನಮ್ಮ ತಾತವ್ರ ಊರಿಗೆ ಬಂದೆ. ಇದು ನಮ್ಮ ತಾತ ಅವರವರು ಬಸವನಗುಡಿ ಪಾಳ್ಯ ಅಂತ ಕುದೂರ್ ಹತ್ರ ಬರುತ್ತೆ ಇದು ಬಸವನಗುಡಿ ಪಾಳ್ಯ. ನಮ್ಮ ತಾತವ್ರ ಊರು ಅಂದರೆ ನಮ್ಮಮ್ಮನ ಊರು. ನಮ್ಮಮ್ಮವರು ಹುಟ್ಟಿ ಆಡಿ ಬೆಳೆದಿರೋ ಅಂತಹ ಊರು ಇದು ಬಸವನಗುಡಿ ಪಾಳ್ಯ. ನನಗೆ ಹಳ್ಳಿ ಹಳ್ಳಿ ಹೂ ಹಳ್ಳೀಲಿರಬೇಕು, ಹಳ್ಳಿ ಇದು ಅಂದರೆ ನಂಗೆ ತುಂಬ ಇಷ್ಟ. ಹಳ್ಳಿ ಎನ್ವೈರ್ಮೆಂಟ್ ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಇದು ರೋಡ್ ಸೈಡಲ್ಲೇ ಆ ಕಡೆ ನಮ್ಮ ತಾತ ಅವ್ರ ಮನೆ ಇರೋದು, ತುಂಬ ಹಳೆ ಮನೆ. ಇದು ಸ್ಕೂಲು. ನಮ್ಮ ತಾತ ಯಾವಾಗ ಟೀಚರಾಗಿ ಇಲ್ಲಿ ಕೆಲಸ ಮಾಡಿದ್ದಾರೆ ಆಗ ತುಂಬ ಒಂದು ಒಂದು ಎಪ್ ತುಂಬ ವರ್ಷದ ಹಿಂದೆ ಅಂತ ಹೇಳ್ಬೋದು. ಎಲ್ಲ ಉಳ್ ಇವಾಗ ಬಿದೋಗ್ಬಿಟ್ಟಿದೆ. ಮತ್ತು ಇದು ಕುದೂರು ಬೆಟ್ಟ ನೋಡಿ ಫ್ರೆಂಡ್ಸ್, ಇದು ಬೆಟ್ಟ ಕುದೂರಲ್ಲಿರೋ ಒಂದು ಬೆಟ್ಟ. ನೋಡಿರೋರು ಯಾರಾದರೂ ಇದ್ದರೆ ಹೇಳಿ. ಅದಾದಮೇಲೆ ಇದು ನಮ್ಮ ಇದು ನಮ್ಮ ತಾತ ಅವರ ಮನೆ. ಯಾರಿಲ್ಲ, ನಮ್ಮ ಅಜ್ಜಿ ತಾತ ಇಬ್ಬರು ಇಲ್ಲ, ತೀರ್ಕೊಂಡಿದ್ದಾರೆ. ಇದು ನಮ್ಮ ತಾತ ಅವ್ರದ್ದು ಮನೆ, ತುಂಬ ಒಂದು ಹಳೇ ಮನೆ, ತೊಂಬತ್ತು ನೂರು ವರ್ಷಗಳ ಹಿಂದೆಯ ಹಳೇ ಮನೆ. ನಮ್ಮ ತಾತ ಮುತ್ತಾತ ಅವರೆಲ್ಲ ಬೆಳ್ದು ಆಡಿ ಬೆಳೆದಿರೋ ಮನೆ. ನಮ್ಮಮ್ಮ ಕೂಡ ಇಲ್ಲೇ ಹುಟ್ಟಿ ಬೆಳೆದಿರೋ ಅಂತಹ ಮನೆ. ನಮ್ಮಮ್ಮಂಗೆ ಇವಾಗ ಈ ಮನೆಯೆಲ್ಲ ಕೊಟ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ನಮ್ಮಮ್ಮ ನಾನು ಆಡಿ ಹುಟ್ಟಿರೋ ಬೆಳೆದಿರೋ ಮನೆ ಅಂದ್ಬಿಟ್ಟು ನೆನಪಿಗೆ ಈ ಮನೆನ ಹಾಗೆ ಇಟ್ಕೊಂಡಿದ್ದಾರೆ. ಕಿತ್ತಾಕ್ಸಿಲ್ಲ, ಏನಿಲ್ಲ. ಸುಮ್ಮನೆ ಅವಾಗವಾಗ ಪೇಂಟ್ ಮಾಡಿಸ್ತಾರೆ, ಹಬ್ಬಗಳೆಲ್ಲ ಮಾಡ್ತೀವಿ ಅಷ್ಟೇ. ನೋಡಿ, ಇದು ಒಂದು ಅಡುಗೆ ಮನೆ, ಹಾಲು ಅಡುಗೆ ಮನೆ ಎರಡೇ ಅವಾಗ ಇರೋದು. ಇದು ಒಂದು ಅಡುಗೆ ಮನೆ ಚಿಕ್ಕದಾಗಿ. ಇಲ್ಲೆಲ್ಲ ಒಲೆ ಇತ್ತು, ಒಲೆ ಎಲ್ಲ ಕಿತ್ತೋಗಿದ್ದೆ, ಕಿತ್ತಾಕ್ಬಿಟ್ಟಿದ್ದಾರೆ. ಆವಾಗಿಂದು ಮನೆಗಳೇ ಒಂಥರ ಚೆಂದ. ಮತ್ತು ಆವಾಗಿನ ಮನೆನ ಇವಾಗ ನಾವು ನೋಡಬೇಕು ಅಂದರೆ ಅದು ಒಂಥರ ಖುಷಿನೇ. ಫೈನಲಿ ಇವಾಗ ಊರಿಂದ ವಾಪಸ್ಸು ನೆಲಮಂಗ್ಲಕ್ಕೆ ಬರ್ತಾಯಿದ್ದೀವಿ. ಅಂದರೆ ನೆಲಮಂಗ್ಲ ಅಂದರೆ ನಮ್ಮ ಮನೆ, ಇವಾಗ ಸದ್ಯಕ್ಕೆ ನಾವಿರೋ ಮನೆ ನೆಲಮಂಗ್ಲದಲ್ಲಿ. ಸೊ ಅಲ್ಲಿಗೆ ಬಂದು ಅಲ್ಲಿಗೆ ಬಂದು ತುಂಬ ಹಸಿವಾಗ್ತಿತ್ತು. ಅಡುಗೆ ಎಲ್ಲ ಮಾಡಿಕೊಂಡು, ಅಡುಗೆ ಮಾಡಿರೋದೆಲ್ಲ ತೋರಿಸ್ಲಿಲ್ಲ, ಊಟ ಮಾಡ್ತಾಯಿದ್ದೀವಿ. ಸಾಂಬಾರೆಲ್ಲ ಅಲ್ಲೇ ತಂದಿದ್ವಿ. ಸೊ ಮುದ್ದೆ ಮಾಡ್ಕೊಂಡು ಊಟ ಮಾಡ್ತಿದ್ದೀವಿ ನೋಡಿ friends. Chicken chicken kebab, chicken sambar ಎಲ್ಲ ಹಾಕ್ಕೊಂಡು ಊಟ ಮಾಡಿ ಸುಮ್ಮನೆ ಆರಾಮಾಗಿ ಮಲ್ಕೊಂಬಿಟ್ಟೆ. ತುಂಬ ಟೇಸ್ಟಿಯಾಗಿತ್ತು ಸಾಂಬಾರು ಮಾತ್ರ, ಸಖತ್ತು ಟೇಸ್ಟಿಯಾಗಿ ಮಾಡಿದರು. ಚಿಕನ್ ಸಾರು, ಚಿಕನ್ ಕಬಾಬು ತುಂಬ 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 ಚೆನ್ನಾಗಿತ್ತು. ನಾನು ನನಗೆ ಚಿಕನ್ ಸಾಂಬಾರಲ್ಲಿ ಮುದ್ದೆನೇ ತಿನ್ನಬೇಕಂತ ಇಷ್ಟ. ರೈಸು ಅವೆಲ್ಲ ನಾನು ತಿನ್ನೋಕ್ಕಾಗಲ್ಲ ಮುದ್ದೆ ಚಿಕನ್ ಸಾಂಬಾರಲ್ಲಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋ ವ್ಯೂಸ್ ಬರ್ತಾ ಇಲ್ಲ, ಬಟ್ ವ್ಯೂಸ್ ಬಂದು ಯಾರಾದರೂ ನೋಡಿದ್ರೆ, ಯಾರೆಲ್ಲ ನನ್ನ ವಿಡಿಯೋನ ನೋಡಿದ್ದೀರಾ, ತುಂಬ thanks. ಮತ್ತು ಲೈಕ್ ಮಾಡಿ, ಲೈಕ್ ಮಾಡಿ, ಸದ್ಯಕ್ಕೆ ಲೈಕ್ ಮಾಡಿ, ಆಮೇಲೆ ಮುಂದೆ ನೋಡೋಣ, ಶೇರ್ ಮಾಡಿ ಅಂತೆಲ್ಲ ಹೇಳ್ಕೊಳ್ಳೋಣ. Good night, bye.